Hello friends, welcome back to my channel. ಇವತ್ತೊಂದು ನಾನು ಪಡವಲ್ಕಾಯಿ ಹಾಕಿ ರಾಗಿ ಹಿಟ್ಟಿಂದ ಹೆಲ್ತಿಯಾಗಿರೋ ಒಂದು ದೋಸೆ ಮಾಡಿ ತೋರ್ಸಾತ್ತೀನಿ ರೀ. ಅದು ಹೆಂಗೆ ಏನು ಪ್ರೊಸೀಜರ್ ಅಂತೇಳಿ ತೋರಿಸ್ತೀನಿ ಡೀಟೇಲಾಗಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ಫಸ್ಟಿಗೆ ನೋಡಿರಿ, ಇಲ್ಲಿ ಪಡವಲ್ಕಾಯಿ ತೊಗೊಂಡೀನಿ ನಾನು. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ, ತಂಪು ಕೂಡ ಹೆಲ್ತಿಗೆ. ಇದನ್ನು ತೊಗೊಂಡು ಸಣ್ಣಗೆ ಹೆರ್ಚಿಟ್ಕೊಂಡಿನಿ ನೋಡಿರಿ. ಈ ಟೈಪ್ ಹೆರ್ಚಿಟ್ಕೋಬೇಕು, ಸಣ್ಣ ಇರ್ಬೇಕು ರೀ ಪೀಸ್. ಸಣ್ಣಗೆ ಹೆರ್ಚಿಟ್ಕೊಂಡು ಒಂದು ಬ ಒಂದು ದೊಡ್ಡ ಸೈಜ್ದು ಈರುಳ್ಳಿ ಹೆರ್ಚಿಟ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇನ್ನೂ ಇಂಗ್ರೀಡಿಯೆಂಟ್ಸ್ ಮುಂದೆ ಹಾಕೋತ ಹೋಗ್ತೀನಿ, ಏನೇನು ಬೇಕಂತ ನೋಡಿರಿ, ನೋಟ್ ಮಾಡಿಕೊಡ್ರಿ. ಫಸ್ಟಿಗೆ ಒಂದು ಕಪ್ ಅಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿನಿ. ನೀವು ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ನೋಡಿ ಹಾಕೋರಿ ನಿಮ್ಗೆ. ಅದಾದಮೇಲೆ ಪಡವಲ್ಕಾಯಿ ಹೆರ್ಚಿಟ್ಕೊಂಡಿರೋದು ಒಂದು ಕಪ್ಪು, ಆಮೇಲೆ ಈರುಳ್ಳಿ. ಭಾಳ ಟೇಸ್ಟಿಯಾಗಿರ್ತದೆ ರೀ ಇದು, ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಮನ್ಯಾಗ, ಗೊತ್ತಾಗ್ತದೆ ನಿಮ್ಗೆ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆರ್ಚಿಟ್ಕೋಬೇಕ್ರಿ ಇದನ್ನು. ಸ್ವಲ್ಪ ಕರಿಬೇವು ಸೊಪ್ಪು. ಭಾಳ ಚ ಟೇಸ್ಟಿ ಆಗ್ತದೆ ರೀ ಇದು ದೋಸೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿನಿ ನಾನು. ಕಾರ್ನ್ಫ್ಲೋರು ಇದ್ದರೆ ಹಾಕೋರಿ, ಇಲ್ಲಾಂದ್ರೆ ಸ್ವಲ್ಪ ಜೋಳದ ಹಿಟ್ಟು ಹಾಕೊಂಬಿಡ್ರಿ, ನಡಿತೈತಿ. ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅಂತೇಳಿ ಹಾಕಿನ ಅಷ್ಟನ. ಓಕೆ, ಈಗಿದನ್ನ ಇದಿಷ್ಟು ಹಾಕೊಂಬಿಟ್ಟು ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ, ಒಂದು ಚಮಚದಷ್ಟು ಜೀರಿಗೆ. ಓಂಕಾಳು ಬೇಕಂದ್ರೆ ಓಂಕಾಳು ಕೂಡ ಹಾಕೋಬೋದು ನೀವು, ಟೇಸ್ಟ್ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಜೀರಿಗೆ ಒಂದು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೋರಿ ಅದನ್ನು. ಅದಾದಮೇಲೆ ಗಟ್ಟಿ ಮೊಸರು ಒಂದು ಮೂರು ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ಕೊಳಕತ್ತೀನಿ ನಾನು. ಹುಳಿ ನೋಡಿಬಿಟ್ಟು ನೀವು ಹಾಕೋರಿ. ಹಾಕೊಂಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ಕೈಯಿಂದ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಗಂಟು ಉಳಿಬಾರ್ದು ಅದ್ರೊಳಗೆ, ಗಂಟು ಉಳಿದ್ರೆ ಚೆನ್ನಾಗಿ ಬರೋದಿಲ್ಲ. ಹಂಗಂತೇಳಿ ಫಸ್ಟ್ ಕೈಯಿಂದ ಕಲಸ್ಕೊರಿ. ನಿಮ್ಗೆ ನೀರು ಹಾಕ್ಬಿಟ್ಟು ತೆಳು ಇರ್ಬೇಕು ರೀ ಹಿಟ್ಟು, ಗಟ್ಟಿ ಆಗಬಾರ್ದು. ಗಟ್ಟಿ ಆದ್ರೆ ದೋಸೆ ಮೆತ್ತಗಾಗ್ಬಿಡ್ತಾವೆ, ಆಮೇಲೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಅದಕ್ಕೆ ಈ ರವೆ ದೋಸೆ ಎಲ್ಲ ಮಾಡ್ತಿರಲ್ಲ, ಆ ಟೈಪ್ ಹದ ಇರ್ಬೇಕು ನೋಡಿರಿ. ಈ ಟೈಪ್ ನೋಡಿರಿ, ತೋರಿಸ್ತೀನಿ ತಡ್ರಿ ನಾನು ನಿಮಗೆ ಫೈನಲಾಗಿ. ಭಾಳ ರುಚಿಯಾಗಿರ್ತಾವೆ. ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋಬೋದು ನೀವು ಕಲರಿಗೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರ್ತಾವೆ. ಅದಕ್ಕೆ ಅದಾದ ಆದಮೇಲೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ ಈ ಟೈಪ. ಅಂದ್ರೆ ಮಸಾಲೆ ಎಲ್ಲ ಅದ್ರೊಳಗೆ ಹದವಾಗಿ ಬೆರಿತೈತಿ, ಇದು ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದಕ್ಕೆ ಬೇಕಾದ್ರೆ ನೀವು ಒಣ ಖಾರ ಕೂಡ ಹಾಕೋಬೋದು. ನಾ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ ಮತ್ತೊಂದು ಸಲ. ಮತ್ತು ಕೈಯಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ದೋಸೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಲಂಚ್ ಬಾಕ್ಸಿಗಾಯಿತು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎಲ್ಲದಕ್ಕೂ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ ರೀ ನಾನು. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಬರೀ ಪ್ಲೇನ್ ಮಾಡಿದ್ರೂ ಬರ್ತೈತೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಕ್ವಾಂಟಿಟಿಗೋಸ್ಕರ ನಾನು ಇದು ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ.
ಅದನ್ನ ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡ್ಬೇಕು ರೀ ಅದು. ಈಗ ಹತ್ತು ನಿಮಿಷ ಆಗೈತೆ ನೋಡಿರಿ. ದೋಸೆ ಹಾಕಿ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಬಂದಾವ ಅಂತೇಳಿ ಫೈನಲಾಗಿ. ಓಕೆ, ಈ ಕಡೆ ತವಾ ಕಾಯ್ಸಾಕಿಟ್ಟೀನಿ. ಸ್ವಲ್ಪ ಗಟ್ಟಿ ಅನ್ಸ್ತು ನನಗೆ, ಒಂಚೂರು ನೀರು ಹಾಕ್ಕೊಂಡೀನಿ. ಈಗ ತವಾ ಬಿಸಿಯಾಗಿರ್ತದೆ, ಭಾಳ ಕಾದಿರ್ಬೇಕು. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆ ಹಚ್ಚಿ ತಿಕ್ಕಿಡ್ಬೇಕು ರೀ ಅದನ್ನು. ತಿಕ್ಕಿಬಿಟ್ಟು ತೆಳು ಹಿಟ್ಟ ಮಾಡ್ಕೊಂಡಿರ್ತೀರಲ್ಲ ಅದನ್ನ ಈ ಟೈಪ್ ಹಾಕ್ಕೋಬೇಕು ನೋಡಿರಿ ಒಂದು ಸ್ಪೂನಿಂದ. ಇದನ್ನು ಕೈ ಆಡ್ಸೋಕೆ ಬರೋಂಗಿಲ್ಲ, ಸೊ ನೀವು ಮೊದಲೇ ತೆಳ್ಳಗನ ಹಾಕ್ಕೋಬೇಕು ರೀ ಹಾಕೊಳ್ಳೋ ಮುಂದೆ ಈ ಟೈಪ್. ರವೆ ದೋಸೆ ಎಲ್ಲ ಮಾಡ್ತಿರಲ್ಲ, ಸೇಮ್ ಪ್ರೊಸೀಜರ್ ಅದೇ ಟೈಪನ. ಓಕೆ, ಎಷ್ಟು ಕಲರ್ಫುಲ್ಲಾಗಿ ನೋ ಆಯ್ತು ನೋಡಿರಿ. ರಾಗಿ ಅಂತೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಬೇರೆ ಬೇರೆ ಮೆಥಡ್ ಒಳಗೆ ಮಾಡ್ಕೊಂಡು ತಿಂದ್ರೆ ತುಂಬ ಒಳ್ಳೆಯದಲ್ಲ. ಆಮೇಲೆ ಪಡವಲ್ಕಾಯಿ ಕೂಡ ತುಂಬ ಒಳ್ಳೆಯದು ಅದು. ಓಕೆ, ಈಗ ಇದೇ ಟೈಪ್ ಎಷ್ಟು ಸೈಜ್ ಬೇಕು ನಿಮ್ಗೆ ಅಷ್ಟು ಸೈಜ್ ನೋಡಿ ಹಾಕೋರಿ. ಒಂದು ಎರಡು ನಿಮಿಷ ಬಿಟ್ಟು ಆಮೇಲೆ ತುಪ್ಪ ಇಲ್ಲ ಎಣ್ಣೆ ಎರಡರೊಳಗೆ ಒಂದು ಎರಡು ಸ್ಪೂನಷ್ಟು ಮ್ಯಾಲೆ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರ್ತದೆ. ಆಮೇಲೆ ಮೇಲೆ ಶೇಂಗಾ ಚಟ್ನಿ ಅದು ಹಾಕ್ಕೊಂಡ್ರೆ ಅದಕ್ಕೆ ಕಾಂಬಿನೇಷನ್ ಆಗುತ್ತೆ. ಓಕೆ, ಇದು ಒಂದು ಸೈಡ ಬೇಯ್ಬೇಕು ಚೆನ್ನಾಗಿ. ಬೆಂದಮೇಲೆ ಮತ್ತೊಂದು ಸೈಡ ಒಳಸಿ ಹಾಕ್ಕೋಬೇಕು. ಈಗ ನೋಡಿರಿ, ಇದು ಕಲರ್ ಚೇಂಜ್ ಆಗೈತಲ್ಲ ನೋಡಿರಿ, ಎಷ್ಟು ಸುಲಭವಾಗಿ ಬರ್ತದೆ, ತಳ ಅದು ಏನೂ ಹಿಡಿಯಂಗಿಲ್ಲ ಇದು. ಓಕೆ, ಈಗ ಮತ್ತೊಂದು ಸಲ ಒಳಿಸಿ ಹಾಕೋರಿ. ಅಂದ್ರೆ ಪಡವಲ್ಕಾಯಿ ಹಾಕಿರೋದ್ರಿಂದ ಅದು ಎರಡು ಸೈಡ್ ಬೇಯಬೇಕಲ್ಲ, ಅದಕ್ಕೆ ನಾನು ಈ ಟೈಪ ಹೊಳಿಸಿ ಹಾಕ್ಕೊಂಡೀನಿ ಅಷ್ಟೆ. ನೀವು ಸಣ್ಣದಾಗಿ ತುರಿದು ಬೇಕು ತುರಿದು ಹಾಕ್ಕೊಂಡ್ರು ಹಾಕ್ಕೋಬೋದು, ಆವಾಗ ಎರಡು ಸೈಡ್ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಓಕೆ, ಈಗ ನೋಡಿರಿ ಎಷ್ಟು ಕಲರ್ಫುಲ್ ಆಗೈತೆ. ಮ್ಯಾಲೆ ಒಂಚೂರು ಶೇಂಗಾ ಚಟ್ನಿ ಹಾಕ್ಕೊಂಡೀನಿ ನಾನು. ನೀವು ಒಂದು ಸಲ ಮನ್ಯಾಗ ಇದು ರೆಸಿಪಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ನೋಡಿರಿ, ಈಗ ದೋಸೆ ರೆಡಿ ಆಗೈತಿ. ಇದೇ ಟೈಪ ನಾನು ಮತ್ತು ಇನ್ನೊಂದು ದೋಸೆ ಹಾಕಿ ತೋರ್ಸಾಕತ್ತೀನಿ ನಿಮ್ಗೆ, ಫಾಸ್ಟಾಗಿ ತೋರಿಸ್ತೀನಿ ತಡ್ರಿ. ಅದಾದಮೇಲೆ ನೀವು ಎಲ್ಲ ದೋಸೆನ ಇದೇ ಟೈಪ ಮಾಡಿಕೊಂಡು ಮನೆ ಮಂದಿ ಎಲ್ಲ ಟೇಸ್ಟ್ ಮಾಡಿರಿ ಹೆಂಗೆ ಬಂತಂತ ನಂಗೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಈ ರೆಸಿಪಿ ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಲೇಬೇಕು. ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ಹೇಳ್ರಿ. Thank you for watching.